ತೃಪ್ತಿ, ಸಮಾಧಾನ.
ತೃಪ್ತಿ, ಸಮಾಧಾನ.
ಮನೆ.
ನಮ್ಮ ಮನೆ.
ನಮ್ಮ ಮನೆ, ನಮ್ಮ ಮನೆ. ಅವ್ರ ಆಶೀರ್ವಾದ, ಇವ್ರ ಕಷ್ಟ ಒಂದು ಪ್ರತಿಫಲ ಕೊಟ್ಟಿದೆ.
ಎಸ್.
So, ತುಂಬಾ ಖುಷಿ ಆಗ್ತಾ ಇದೆ.
ನಾನು ಅದೆಲ್ಲ ತೋರಿಸ್ದೆ, ನಿನ್ನ ಟೇಸ್ಟ್ ಹೇಳು ಹೇಗಿದೆ ಅಂತ.
ಸಖತ್ತಾಗಿದೆ, ಖಾರ ಖಾರವಾಗಿ.
ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮೆಲ್ಲರ ಜೊತೆ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ವಿಷಯನ ಶೇರ್ ಮಾಡ್ಕೊತಾ ಇದ್ದೀನಿ. ಅದೇನಪ್ಪ ಅಂದರೆ ನಮ್ಮ ಊರಿನ ಮನೆ, ಅಂದರೆ ನಮ್ಮ ಅಪ್ಪ ಅಮ್ಮನ ಮನೆ ಹೋಮ್ ಟೂರ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಕಟ್ಟಿದ್ದಾದ ಮೇಲೆ, ಅಂದರೆ ಕಂಪ್ಲೀಟ್ ಫುಲ್ ಕಟ್ಟಿದ್ದಾದಮೇಲೆ ನಮ್ಮ ಮನೆ ಹೇಗೆ ಕಾಣಿಸ್ತಾ ಇದೆ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ ಆ್ಯಂಡ್ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಹಾಯ್ ಗಾಯ್ಸ್, ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ತುಂಬ ಟೈಮ್ ಆದಮೇಲೆ, ಲಿಟ್ರಲಿ ಹೇಳ್ಬೇಕಂದ್ರೆ ಕ್ಯಾಮ್ರಾ ಮುಂದೆ ಹಿಂಗೆ ನಿಂತ್ಕೊಂಡು ಮಾತಾಡೇನೆ ಹತ್ತು ದಿವಸ ಆಗಿದೆ. ಹತ್ತು ದಿವಸದಿಂದ ವ್ಲಾಗೇ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಬೆಳಿಗ್ಗೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾ ಇದ್ದೀನಿ. ಮಕ್ಕಳನ್ನ ಕಳಿಸಾಯ್ತು. ಸೊ ಮಕ್ಕಳಿಗೆ ನಾರ್ಮಲ್ ಅವ್ರಿಗೆ ಪನ್ನೀರ್ ಪರಾಠ ಥರ ಮಾಡ್ಕೊಡ್ತೀನಲ್ಲ, ಅದೇ ಥರ ಮಾಡಿಬಿಟ್ಟು ಅವ್ರನ್ನ ಕಳಿಸ್ದೆ. ಆ್ಯಂಡ್ ಇವಾಗ ನಂದು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಒಂದು ಸ್ವಲ್ಪ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಹೇಳಿಬಿಟ್ಟು ಬೆಂಡೆಕಾಯಿ ಹಾಗೂ ಆಲೂಗೆಡ್ಡೆ ಈ ಥರ ಮಿಕ್ಸ್ ಆಗಿ ಡ್ರೈ ಪಲ್ಯ ಥರ ಮಾಡ್ತೀನಿ. ಸೊ ಅದನ್ನು ಮಾಡೋಣ ಅಂತ ಮಾಡ್ತಾ ಇದ್ದೀನಿ.
ನನ್ನ ತಂಗಿಗೇನಪ್ಪ ಅಂದರೆ ಈ ಥರ ಪಲ್ಯಗಳು ಅಂದರೆ ಸಖತ್ತು ಇಷ್ಟ ಅವಳಿಗೆ. ಚಪಾತಿ ಮತ್ತು ನಾವು ಬಾಂಬೆಲಿ ಹುಟ್ಟಿ ಬೆಳೆದಿರೋದ್ರಿಂದ ಅಲ್ಲಿ ಜಾಸ್ತಿ ಚಪಾತಿನೇ ಆಯಿತಾ. ಚಪಾತಿಗೆ ಬೇರೆ ಬೇರೆ ಥರದ ಪಲ್ಯ, ಸ್ಪೆಷಲಿ ಈ ಥರ ಡ್ರೈ ಪಲ್ಯ ಜಾಸ್ತಿ ಮಾಡ್ತಾರೆ. ಸೊ ಆ ಥರನೇ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ. ಯೂಶ್ವಲಿ ಎಲ್ಲರೂ ಸಾಮಾನ್ಯವಾಗಿ ಇದೇ ರೀತಿಯಾಗಿ ಮಾಡ್ತಾರೆ ನಾವು ಬೆಂಡೆಕಾಯಿ ಪಲ್ಯ, ಬಟ್ ನಮಗೆ ಬೆಂಡೆಕಾಯಿ ಜೊತೆ ಆಲೂಗಡ್ಡೆ ಹಾಕಿ ಮಾಡಿದಾಗ ಅದರ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಮಾಮೂಲಿ ಟೊಮ್ಯಾಟೊ, ಈರುಳ್ಳಿ, ಕರಿಬೇವು ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಆಲೂಗೆಡ್ಡೆ. ಸೊ ಸ್ವಲ್ಪ ಇದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಸೈಡಲ್ಲಿ. ಅದೇ ಕಡಾಯಿನಲ್ಲೇ ಮತ್ತೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ಕೊಂಡು ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದೊಂದು ಮೂರು ನಾಲ್ಕು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲ ಅದನ್ನು ಹಾಕಿ ಫ್ರೈ ಮಾಡಿ, ಮತ್ತು ಟೊಮ್ಯಾಟೊನ ಹಾಕಿ ಕಟ್ ಮಾಡಿದಂಥ ಆಲೂಗೆಡ್ಡೆನ ಹಾಕ್ಕೊಂಡು ಅದರಲ್ಲೇ ಫ್ರೈ ಮಾಡ್ಕೋಬೇಕು. ಸೊ ಆಲೂಗೆಡ್ಡೆ ಏನೇ ಇದ್ರೂ ಅದು ಎಣ್ಣೆನಲ್ಲೇ ಸ್ವಲ್ಪ ಜಾಸ್ತಿ ಈ ಥರ ಫ್ರೈ ಮಾಡಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಟೊಮ್ಯಾಟೊ ಹಾಕಿದ ತಕ್ಷಣವೇ ಸಾಲ್ಟ್ ಹಾಕಿದ್ರೆ ಟೊಮ್ಯಾಟೊ ಬೇಗ ಕರಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಯಾವಾಗಲೂ ಅದನ್ನು ಫಾಲೋ ಮಾಡ್ತೀನಿ. ಆ್ಯಂಡ್ ಮತ್ತು ಆಲೂಗೆಡ್ಡೆನ ಸ್ವಲ್ಪನೇ, ಲೈಕ್ ಒಂದೇ ಆಲೂಗೆಡ್ಡೆ ಸಾಕು, ತುಂಬ ಚೆನ್ನಾಗಿರುತ್ತೆ ಪಲ್ಯ. ಏನು ಗೊತ್ತಾ, ಜಾಸ್ತಿ ಮಾಡೋದಕ್ಕಿಂತ ಸ್ವಲ್ಪ ಮಾಡಿರ್ತೀವಿ ನೋಡಿ, ಅವತ್ತು ಟೇಸ್ಟ್ ಜಾಸ್ತಿ ಇರುತ್ತೆ. ಮತ್ತು ಒಂದು ಚುಟ್ಕಿ ಅರಿಶಿನ ಹಾಕ್ಕೊತಾ ಇದ್ದೀನಿ. ಸೊ ಇದು ಸ್ವಲ್ಪ ನಾರ್ತ್ ಇಂಡಿಯನ್ ಸ್ಟೈಲ್ ಥರ ಮಾಡ್ತಾ ಇರೋದು. ನಮ್ಮ ಸೌತ್ ಇಂಡಿಯನ್ ಕಡೆ ಅಂದರೆ ನಾವು ಒಂದು ಸ್ವಲ್ಪ ಮನೇಲಿ ಹಾಕಿ ಮಾಡುವಂಥ ಸಾಂಬಾರು ಪೌಡ್ರಿ ಪುಡಿನೇ ಹಾಕಿರ್ತೀವಿ. ಬಟ್ ನಾರ್ತ್ ಇಂಡಿಯನ್ಸ್ ಸಾಂಬಾರು ಪುಡಿ ಎಲ್ಲ ಮಾಡೋದ್ವಲ್ಲ ಅವರು, ಸೊ ಅವರು ಚಿಲ್ಲಿ ಪೌಡರ್, ಧನಿಯಾ ಪೌಡರ್ನ ಹಾಕ್ತಾರೆ. ಸೊ ನಾನು ಕೂಡ ಅದನ್ನೇ ಹಾಕಿ ಮತ್ತು ಫ್ರೈ ಮಾಡಿಟ್ಕೊಂಡಿದ್ದಂಥ ಬೆಂಡೆಕಾಯಿನೂ ಕೂಡ ಅದರಲ್ಲೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಎಷ್ಟು ನಿಮಗೆ ಅಂದರೆ ಎಷ್ಟು ಸಾಗಿಯಾಗಿ ಬೇಕು ಅಂದರೆ ಎಷ್ಟು ಗೊಜ್ಜು ಗೊಜ್ಜಾಗಬೇಕೋ ಅಷ್ಟಕ್ಕೆ ಮಾತ್ರ ನೀವು ನೀರು ಹಾಕ್ಕೊಳ್ಳಿ. ಒಂದೇ ಒಂದು ಸ್ಪೂನು ಇರಲಿ ಅಂತ ಅಮ್ಮ ಮಾಡಿದಂಥ ಸಾಂಬಾರು ಮಸಾಲ ಪೌಡರ್ನ ಹಾಕ್ಕೊಂಡೆ. ಆ್ಯಂಡ್ ನೀರನ್ನ ಕೂಡ ಒಂದು ಸ್ವಲ್ಪನೇ ಹಾಕ್ಕೊಂಡು ಅದು ನೀಟಾಗಿ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು ಅಷ್ಟೇ. ನಮ್ಮ ಈ ಒಂದು ಆಲೂ ಭೇಂಡಿ ಅಂತ ಕರೀತಾರೆ ಹಿಂದಿನಲ್ಲಿ. ಸೊ ಬೆಂಡೆಕಾಯಿ ಆಲೂಗೆಡ್ಡೆ ಪದ್ಯ ಪಲ್ಯ ಏನಿದೆಯೋ ಅದು ರೆಡಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೇನಪ್ಪ ಅಂದರೆ ಅಲ್ಲಿ ಸ್ವಲ್ಪ ಹಾಫ್ ಚೆನ್ನಾಗಿ ಬೆಂದಾದಮೇಲೆ ಅದು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿನ ಹಾಕ್ತೀನಿ. ನನಗೆ ಆಲೂಗೆಡ್ಡೆ ಮತ್ತು ಬೆಂಡೆಕಾಯಿ ಪಲ್ಯಗಳಲ್ಲೆಲ್ಲ ಹಸಿರು ಮೆಣಸಿನ್ಕಾಯಿ ಇಷ್ಟ ಆ ಥರ ತಿನ್ನೋದಕ್ಕೆ. ಸೊ ಅದನ್ನು ಮಾಡಿಕೊಂಡು ಹಾಗೇ ಒಟ್ಟಿಗೆ ಕ್ಲೀನ್ ಕೂಡ ಮಾಡ್ಕೊತಾ ಇದ್ದೀನಿ. Because okay ಮಾಡಿ ಆದಮೇಲೆ ಹೋಗೊಂದು ಹತ್ತು ನಿಮಿಷ ಕುತ್ಕೊಂಡು ಫೋನ್ ಸ್ಕ್ರಾಲ್ ಮಾಡಿ ಮತ್ತೆ ಬಂದು ಇಲ್ಲಿ ಕಿಚನಲ್ಲಿ ಕೆಲಸ ನೋಡಿದಾಗ ತಲೆ ಗಿರ್ರ ಅನ್ನುತ್ತೆ. ಆದರೆ ಅದೇ ಒಟ್ಟಿಗೆ ಒಟ್ಟಿಗೆ ಮಾಡ್ಕೊಂಬಿಟ್ರೆ ಒಂದು ಸ್ವಲ್ಪ ಕೆಲಸನೂ ಕೂಡ ಈಸಿ ಆಗುತ್ತೆ ಮತ್ತು ಬೇಗ ಆದಂಗೂ ಕೂಡ ಅನಿಸುತ್ತೆ. ಆ್ಯಂಡ್ ನಂದು ಇನ್ನೂ ಬಂದಿರಲಿಲ್ಲ, ಸೊ ಪಲ್ಯಕ್ಕೆ ರೆಡಿ ಮಾಡಿಕೊಂಡೆ. ಹಾಗೆ ಚಪಾತಿ ಮಾಡಿಬಿಡೋಣ ಅವಳು ಬರೋ ಅಷ್ಟರಲ್ಲಿ ಅಂತ ಅನ್ನೋ ಅಷ್ಟರಲ್ಲಿ ಅವಳು ಬಂದುಬಿಟ್ಟಿದ್ಲು. ಸೊ ಈ ರೀತಿಯಾಗಿ ನನ್ನ ಕೆಲಸ ನಡೀತಾ ಇತ್ತು. ಆ್ಯಂಡ್ ನಂದು ಬಂದಿದ್ದೇಂತಕ್ಕೆ ಏನು ಸ್ಪೆಷಲ್ ಅಂತ ಅಂದರೆ ಸ್ವಲ್ಪ ಸ್ಯಾರೀಸ್ ನಾನು ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೆ. ಆ್ಯಂಡ್ ಅವಳಿಗೆ ಅದೇ ಹೇಳಿದ್ದೆ ತಗೊಂಬಾರೆ ಅಂತ ಹೇಳಿದೆ. ಸೊ ಅದನ್ನು ತರ ತಂದು ಕೊಡೋದಕ್ಕೇ ಬಂದಿದ್ದು. Because ರೇಷ್ಮೆ ಸೀರೆ ತುಂಬ ಜಾಸ್ತಿ <laughs> ಬೆಲೆ ಸೀರೆ. ಸೊ ಅದನ್ನು ನಾವು ಡನ್ಸು ಎಲ್ಲ ಮಾಡಿ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಬೇಡ. ಹಾಗೆ ಬಂದು ಮಕ್ಕಳನ್ನು ಕೂಡ ನೋಡಿರಲಿಲ್ಲ, ಸ್ವಲ್ಪ ದಿವಸ ಆಗಿತ್ತು. ಸೊ ಮಕ್ಕಳನ್ನು ಕೂಡ ಹಾಗೆ ನೋಡ್ಕೊಂಡು ಹೋಗುವಾಗುತ್ತೆ ಬಾ ಅಂತ ಹೇಳಿದೆ, ಅದಕ್ಕೆ ಬಂದಿದ್ದು. ಆ್ಯಂಡ್ ಈ ರೀತಿಯಾಗಿ ಮನೆಯಲ್ಲಿ ಕೆಲಸಗಳನ್ನ ಮಾಡಿಕೊಂಡು ತಂಗಿ ಬಂದಾಗ ತಂಗಿನ ಉಪಚಾರನೂ ಕೂಡ ಈ ರೀತಿಯಾಗಿ ಮಾಡಿಕೊಂಡು ನನ್ನ ಒಂದು ದಿನ ನಡೀತಾ ಇತ್ತು. ಹಾಗೂ ಇನ್ನೊಂದು ವಿಷಯ, ತುಂಬ ಜನ ನಮ್ಮ ಮನೆ ಅಂದರೆ ನಮ್ಮ Appa amma mane ಗೃಹ ಪ್ರವೇಶ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡ್ತಾ ಇದ್ದೀರಾ ನನಗೂ ಹಾಗೂ ಲಚ್ಚುಗೆ. ಬಟ್ ಇನ್ನೂ ಆಗಿಲ್ಲ ಗೈಸ್, ಇನ್ನೂ ಗೃಹ ಪ್ರವೇಶ ಬಂದು ನೆಕ್ಸ್ಟ್ ಮಂತ್ ಇದೆ. ಆ್ಯಂಡ್ ನಾವು ಈ ಸತಿ ಅಂತೂ ಅಂದ್ಕೊಂಡಿದ್ದೀವಿ ಅಫಿಷಿಯಲಿ ನಮ್ಮ ಈ ಒಂದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಮೂಲಕ ಅಫಿಷಿಯಲಿ ಸ್ವಲ್ಪ ಜನಕ್ಕೆ ಇನ್ವೈಟ್ ಮಾಡೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀವಿ. ಹತ್ತಿರ ಇರೋರು ಡೆಫಿನೆಟ್ಲಿ ಬನ್ನಿ, ನಿಮ್ಮ ನಿಮ್ಮ ಒಂದು ಗುಡ್ ವಿಶಸ್, ನಿಮ್ಮ ಒಂದು ಆಶೀರ್ವಾದ ನಮ್ಮೆಲ್ರಿಗೂ ಬೇಕೇ ಬೇಕು. ಸೊ ಅದಕ್ಕೇ
ಏ ಸಾಕು ಅಷ್ಟೇ,
ವೇಸ್ಟ್ ಆಗ್ಬಿಡುತ್ತೆ.
ತಗೊಳ್ಳವ.
ಅಪ್ಪ ಫೈನಲಿ
ನನ್ನ ತಂಗಿಗೆ ತಿಂಡಿ ಕೊಡ್ತಾ ಇದ್ದೀನಿ.
ನಾನು ಬೇಗ ಬಂದು ಪಲ್ಯ ಎಲ್ಲ ಮಾಡಿದೆ, ಅಕ್ಕ ಚಪಾತಿ ಮಾಡಿದ್ಲು, ಕೊಟ್ಟವಳೆ.
ಏನ ಬೇಗ ಬಂದು ಪಲ್ಯ ಎಲ್ಲ ಮಾಡಿದ್ಲಂತೆ.
ನೀನು ಬಾ ಬೇಗ ತಿನ್ನು.
ಆ್ಯಂಡ್ ಇದು ಬಂದು ಇವತ್ತಿನ ಬ್ರೇಕ್ಫಾಸ್ಟ್ ನಮ್ಮದು ಸ್ವಲ್ಪ ಹೈ ರಿಚ್ ಫೈಬರ್ ಇರೋ ಥರ ಬ್ರೇಕ್ಫಾಸ್ಟ್ನ ಮಾಡಿದ್ದೆ. ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ, ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ.
ಹೆಂಗೆ ಇದೆ?
ಸಖತ್ತಾಗಿದೆ, ಚೆನ್ನಾಗಿ ಮಾಡೋಳೆ. ಬೆಂಡೆಕಾಯಿ ಮತ್ತು ಆಲೂಗಡ್ಡೆ ಮಿಕ್ಸ್ ಮಾಡಿಬಿಟ್ಟು ಉಪ್ಪಿನಕಾಯಿ ಇದೆ, ಚಪಾತಿ ಇದೆ, ಮತ್ತೇನಂತ ಇದನ್ನ ಈರುಳ್ಳಿ ಇದೆ.
ನಾನು ಅದೆಲ್ಲ ತೋರಿಸ್ದೆ, ನಿನ್ನ ಟೇಸ್ಟ್ ಹೇಳು ಹೇಗಿದೆ ಅಂತ.
ಸಖತ್ತಾಗಿದೆ, ಖಾರ ಖಾರವಾಗಿ ಚಟ್ಪಟ ಇದೆ.
ಹ್ಞೂ ನನ್ನ ತಂಗಿಗೆ ಹಿಂಗೆ ಖಾರ ಖಾರವಾಗೇ ಇದ್ರೆ ಇಷ್ಟ, ಅದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿದ್ದು.
ಸಖತ್ತಾಗಿದೆ. ನನಗೆ ಸ್ಪೈಸಿನೇ ಇಷ್ಟ ಆ್ಯಕ್ಚುಲಿ. ನನಗೆ ಈ ಥರ ಮಸಾಲೆ ಇಲ್ದಲೆ ನಂಗೆ ಇಷ್ಟ ಆಗಲ್ಲ. ನಮ್ಮ ಮೀಟಿಂಗ್ ನಡೀತಾ ಇದೆ ಇಲ್ಲಿ.
ಏನೇ ಇರಲಿ ಅಲ್ಲ, ತಂಗಿ ಜೊತೆ ಈ ಅಕ್ಕ ತಂಗೀರನ್ನೋ ಒಂದು ಬಾಂಡಿಂಗೇ ಒಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. Because ಅಕ್ಕ ತಂಗಿರೋ ಜೊತೇಲಿ ಕುತ್ಕೊಂಡು ಮಾತಾಡಿಕೊಂಡು ತಿಂಡಿ ಮಾಡೋದಾಗಲಿ ಊಟ ಮಾಡೋದಾಗಲಿ ಅದೆಲ್ಲ ಒಂಥರ ಪ್ರೆಷಿಯಸ್ ಮೂಮೆಂಟ್. ಸ್ಪೆಷಲಿ ನಮಗಂತೂ ತುಂಬ ಜಾಸ್ತಿ ಪ್ರೆಷಿಯಸ್ ಮೂಮೆಂಟ್, ನಮ್ಮ ಮೂರು ಜನಕ್ಕೂ ಕೂಡ ಅಷ್ಟೇ. ನಾವು ಯಾವುದೇ ಬಾಂಡ್ ಆಗಲಿ ಎಲ್ಲ ಬಾಂಡ್ಗಿಂತನೂ ಸ್ವಲ್ಪ ಒಂದು ಒಂದು ಲೆವೆಲ್ ಮೇಲಿಟ್ಟಿರ್ತೀವಿ ನಮ್ಮ ಈ ಒಂದು ಮೂರು ಜನದ ಬಾಂಡ್ನ. ಎಷ್ಟೇ ಜಗಳ ಆಡಿದ್ರು ಎಷ್ಟೇ ಕಿತ್ತಾಡಿದ್ರೂ ಕೊನೆಗೆ ಯಾರೂ ನಮ್ಮ ಮಧ್ಯಕ್ಕೆ ಬರೋದಕ್ಕಾಗೋದಿಲ್ಲ, ಆ ರೀತಿಯಾಗಿರ್ತೀವಿ. Because by chance ನಾವು ಕಿತ್ತಾಡಿರ್ತೀವಿ ಅಂದ್ಕೊಳ್ಳಿ, ಮಧ್ಯೆ ಇನ್ನೊಬ್ಬರು ಬಂದ್ರೂ ಕೂಡ ಅವರು ನಮ್ಮ ಜೊತೆ ನಿಷ್ಠುರ ಆಗ್ಬಿಟ್ಟು ಹೋಗ್ತಾರೆ ಹೊರತು ನಾವು ಮೂರು ಜನ ಹಾಗೇ ಇರ್ತೀವಿ. ಸೊ ಅದಕ್ಕೆ ಜಾಸ್ತಿ ಯಾರು ನಮ್ಮ ಮಧ್ಯೆ ಬರೋದೂ ಇಲ್ಲ. ಆ್ಯಂಡ್ ಹಾಗೆ ಮಕ್ಕಳನ್ನ ಕೂಡ ಕರ್ಕೊಂಬಂದೆ. ನನ್ನ ನಂದು ಮೀಟಿಂಗ್ ಇತ್ತು ಅಂತ ಅವಳು ಬಂದಿರಲಿಲ್ಲ. ಸೊ ಸಿಂಬಾ ಹಾಗೂ ಲಕ್ಷಿತ್ನ ಕರ್ಕೊಂಬಂದೆ. ಆ್ಯಂಡ್ ಅವ್ರಿಗೆ ಗೊತ್ತಿರಲಿಲ್ಲ ನಂದು ಬಂದಿರೋದು. ಸೊ ಬಂದಿದ್ದ ತಕ್ಷಣ ಸಿಂಬಾ ಅಂತೂ ಫುಲ್ ಎಕ್ಸೈಟ್ ಆಗಿಬಿಟ್ಟ.
ನಾನು ಕೆಲಸ ಐತೆ ಮಮ್ಮಿಗೆ. ಬಾಯ್.
I D card ಎತ್ತಿಡು, ಶೂಸ್ ಎತ್ತಿಡು,
Hand wash, legs wash.
First hand wash, leg wash, shoes, I D card ಹೋಗ ಆಮೇಲೆ.
Bye. ಚಿಪ್ಪಿ ತಿಂದೆ ಇವಾಗ. ಯಾಕೆ ತಗೊಬರ್ಲಿ?
ಸೊ ಕಂಪ್ಲೀಟ್ ಟೂರ್ ಮಾಡೋಕ್ಕಿಂತ ಮುಂಚೆ ಇದೊಂದು ಚಿಕ್ಕ ಪ್ರಾಸೆಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಫಸ್ಟು ಫಸ್ಟ್ ಪಾರ್ಟಲ್ಲಿ ನೋಡಿದ್ರೆ ಇಟ್ಕೆ ಇನ್ನೂ ಕಟ್ತಾ ಇದ್ದಾರೆ, ಇನ್ನೂ ಜಸ್ಟ್ ಕಿಟಕಿ ಬಾಗ್ಲದೆಲ್ಲ ಕೂರಿಸ್ಬಿಟ್ಟು ಇಟ್ಕೆ ಕಟ್ತಾ ಇದ್ದಾರೆ. ಸೆಕೆಂಡ್ ಪಾರ್ಟಲ್ಲಿ ನೋಡಿದ್ರೆ ನೀವು ಲಿಂಟ್ಲ್ ಹಾಕೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು, ಇಟ್ಕೆ ಎಲ್ಲ ಕಟ್ಟಾಗಿತ್ತು. ಆ್ಯಂಡ್ ಥರ್ಡ್ ಪಾರ್ಟಲ್ಲಿ ಆಲ್ಮೋಸ್ಟ್ ಲಿಂಟ್ಲಾಗಿದೆ, ಇನ್ನೇನು ಮೋಲ್ಡಿಗೆ ರೆಡಿ ಮಾಡ್ಕೋಬೇಕು. ಸೊ ಇದೊಂದು ಕಂಪ್ಲೀಟ್ ಪ್ರಾಸೆಸ್, ಅಂದರೆ ಒಂದು ಮನೆ ಕಟ್ಟೋದು ಒಂದು ಎಷ್ಟು ದೊಡ್ಡ ಪ್ರಾಸೆಸ್ ಇರುತ್ತೆ ಅಂದರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಇವಾಗ ನಾವು ಆ ಪ್ರಾಸೆಸ್ನೆಲ್ಲ ಹಿಂದೆ ತಿರುಗಿ ನೋಡಿದಾಗ ತುಂಬಾ ಜಾಸ್ತಿ ಖುಷಿಯಾಗುತ್ತೆ, ಅದನ್ನೆಲ್ಲ ದಾಟಿ ಎಷ್ಟೆಲ್ಲ ಮಾಡಿಬಿಟ್ಟಿದ್ದೀವಲ್ವ ಅಂತ. ಆ್ಯಂಡ್ ನಿಮ್ಮೆಲ್ಲರ ಜೊತೆ ಡೀಟೇಲಾಗಿ ಏನೂ ಶೇರ್ ಮಾಡೋಕ್ಕಾಗಲ್ಲ ಅಂದರೂ ಒಂದಷ್ಟಷ್ಟು ಕ್ಲಿಪ್ಪಿಂಗ್ಸ್ನ ಇಟ್ಕೊಂಡಿದ್ದೀವಿ. ಸೊ ಅದನ್ನೆಲ್ಲ ಮೇನ್ ಮೇನ್ ಕ್ಲಿಪ್ಪಿಂಗ್ಸ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಆ್ಯಂಡ್ ಗೈಸ್ ಫೈನಲಿ ಇಲ್ಲಿ ನೋಡ್ಬೋದು ನಮ್ಮ ಬಿಲ್ಡಿಂಗ್, ಅಂದರೆ ನಮ್ಮ ಒಂದು three B H K duplex mane ಏನಿದೆಯೋ ಅದು ಕಟ್ಟಿ ನಿಂತಿದೆ. ಇಲ್ಲಿ ನೋಡಿ ಹೀಗೆ ಕಾಣಿಸ್ತಾ ಇದೆ. ಸೊ ಹೇಗೆ ನಾನು ನಿಮಗೆ ಒಂದು ತ್ರೀ ಡಿ ಇಮೇಜ್ ತೋರಿಸಿದ್ನೋ ಅದೇ ರೀತಿಯಾಗಿ ಕಂಪ್ಲೀಟಾಗಿ ಕಟ್ಟಿದ್ದಾರೆ. ಬಟ್ ಇವಾಗ ನೋಡೋಕೆ ಹೋದರೆ ಇದಕ್ಕಿಂತನೂ ಸಖತ್ತಾಗಿದೆ, ಅದನ್ನು ಕೂಡ ತೋರಿಸ್ತೀವಿ ನಿಮಗೆ ಮುಂದೆ ಬ್ಲಾಗ್ಸಲ್ಲಿ.
ಸಿಮೆಂಟೇ ಬಂದಿಲ್ಲ, ತುಂಬ ಲೇಟ್ ಆಗೋಯ್ತು. ಹೋದ್ ಸರಿ ಏಳುವರೆಗೆಲ್ಲ ತಂದುಬಿಟ್ಟಿದ್ರು
ಹ್ಞೂ, ಹೋದ್ಸಲಿ ಹಾಕಿದ್ರು.
ಅವರು. ಹೋದ್ ಸರಿ ಇವ್ರು ಇತ್ತಿಲ್ಲ, ಅವ್ರು ರೆಡಿ ಇದ್ರು. ಈ ಸಲ
ಇವ್ರದ್ದು ಇನ್ನೂ ಕೆಲಸ ಆಯ್ತು ಮೇಲ್ಗಡೆ ಎಲೆಕ್ಟ್ರಿಕಲ್ದು ತುಂಬ ಆಯ್ತು, ಇನ್ನೂ ಒಂದು ಹಾಫ್ ಅನ್ ಅವರ್ ಮೇಲೆ.
ಹೌದಾ? ರಾತ್ರಿ ಮಾಡ್ಯಾರ, ಇನ್ನೂ ಆಯ್ತಾ?
ಈ ರಾತ್ರಿ ಏನು ಮಾಡಿಲ್ಲ, ಈಗ ಮಾಡ್ತಾರೆ, ಸ್ಟಾರ್ಟ್ ಮಾಡಿರೋದು.
ಇಲ್ಲ, ರಾತ್ರಿ ಎಲ್ಲ ಲೈಟೆಲ್ಲ ಹಾಕೊಂಡವ್ರಲ್ಲಪ್ಪ.
ಹಾಕವ್ರೆ, ಬಟ್ ಪೈಪ್ ಈಗ ಆ ಕಡೆಯಿಂದ ಹಾಕೋ ಬತ್ತವ್ರು, ಇನ್ನೂ ಹಾಕೇ ಇಲ್ಲ ಪೈಪ್ನ.
ಸಿಂಬ ಗಿಂಬ ಎದ್ಬಿಟ್ನ. ಸೊ ಬನ್ನಿ ಒಂದು ಕ್ವಿಕ್ Home tour ಕೊಡ್ತೀನಿ. ಸೊ ಇದು ಬಂದು ಎಂಟ್ರೆನ್ಸ್, ಎಂಟರ್ ಆಗ್ತಿದ್ದ ಹಾಗೇನೆ ನಿಮಗೆ ಒಂದು ವಾಲ್ ಕಾಣುತ್ತೆ. ಇದು ಬಂದೆ ದೇವ್ರ ಮನೆ ವಾಲ್. ಆ್ಯಂಡ್ ಇದೊಂದು ದೊಡ್ಡ ಹಾಲ್ ಇದೆ ಈ ರೀತಿಯಾಗಿ, ತುಂಬ ದೊಡ್ಡ ಹಾಲ್ ಆಯಿತಾ. ಮತ್ತು ಇಲ್ಲಿ ಒಂದು ಸ್ಟೇರ್ ಕೇಸ್. ಸೊ ಇದನ್ನ ಚೈನ್ ಚೈನ್ ಸ್ಟೇರ್ ಕೇಸ್ ಅಂತ ಕರೀತಾರೆ. ಈ ಥರ ಹಿಂಗೆ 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 ಬರುತ್ತಲ್ಲ, ಅಂದರೆ ಆ ಮೆಟ್ಲುಗಳು ನೀಟಾಗಿ ಹಿಂಗೆ ಕಾಣೋ ಥರ ಮಾಡ್ತಾರಲ್ಲ, ಇದನ್ನ ಚೈನ್ ಸ್ಟೇರ್ ಕೇಸ್ ಅಂತ ಕರೀತಾರೆ. ಸೊ ಈ ರೀತಿಯಾಗಿ ಡ್ಯೂಪ್ಲೆಕ್ಸ್ ಅಲ್ವಾ, ಸೊ ಮೇಲ್ಗಡೆ ಹೋಗೋದಕ್ಕೆ ಈ ಥರ ಸ್ಟೇರ್ ಕೇಸ್ ಇದೆ. ಒಂದು ದೊಡ್ಡ ಕಿಟಕಿ ಇದೆ ಹಾಲಲ್ಲಿ. ಆ್ಯಂಡ್ ಇದು ಬಂದು ನಮ್ಮ ದೇವರ ಮನೆ. ಸೊ ದೇವ್ರ ಮನೆ ಬಂದು ಮಿಡ್ಡಲ್ಲಿದೆ ಆಯಿತಾ. ನಮ್ಗೆ ಬಂದು ದೇವ್ರ ಮೂಲೆನಲ್ಲೇ ಬೇಕಿತ್ತು ಮಮ್ಮಿಗೆ. ಸೊ ಅದಕ್ಕೆ ಸ್ವಲ್ಪ ದೇವ್ರ ಮೂಲೆ ಕಡೆಗೆ ಅಂತಲೇ ಹೇಳ್ಬಿಟ್ಟು ಈ ಥರ ಮಾಡಿರೋದು. ಸೊ ದೇವ್ರ ಮನೆ ಕೂಡ ಒಳಗಡೆ ಎಲ್ಲ ತುಂಬ ಸ್ಪೇಷಿಯಸ್ ಆಗಿದೆ, ಆರಾಮಾಗಿ ಇಬ್ಬರು ಮೂರು ಜನ ಕೂಡ ನಿಂತ್ಕೋಬೋದು ಆ ರೀತಿಯಾಗಿ. ಮತ್ತು ಇದೊಂದು ಡೈನಿಂಗ್ ಹಾಲ್, ಮತ್ತು ಇದೊಂದು ಕಿಚನ್ ಹಾಗೂ ಅದು ಸೆಕೆಂಡ್ ಕಿಚನ್. ನಮ್ಮ ಮನೆಯಲ್ಲಿ ಏನ ನಮ್ಮ ಅಂದರೆ ನಮ್ಮೂರಲ್ಲಿ ಏನಪ್ಪ ಅಂದರೆ ನಾನ್ ವೆಜ್ ಬಂದು ನಾರ್ಮಲ್ ನಾವು ವೆಜ್ ಮಾಡ್ತೀವಲ್ಲ ಆ ಅಡುಗೆ ಮನೇಲಿ ಮಾಡಲ್ಲ, ಸಪ್ರೇಟಾಗಿ ಮಾಡ್ತಾರೆ. ಸೊ ಅದಕ್ಕೆ ಎರಡು ಕಿಚನ್ನ ಮಾಡಿಸ್ಕೊಂಡ್ರು ಮಮ್ಮಿ, ಒಂದು ವೆಜ್ ಕಿಚನ್, ಇನ್ನೊಂದು ನಾನ್ ವೆಜ್ ಕಿಚನ್ ಅಂತ. ಆ್ಯಂಡ್ ಕೆಳಗಡೆ ಬಂದ್ಬಿಟ್ಟು ಲೈಕ್ ಕೆಳಗಡೆ ಫ್ಲೋರಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ. ಸೊ ಇದು ಬಂದು master bedroom with attach bathroom ಬರುತ್ತೆ. ಯೂಶ್ವಲಿ ಊರ ಕಡೆ ಎಲ್ಲ ಯಾರೂ ಅಟ್ಯಾಚ್ ಬಾತ್ರೂಮ್ ಮಾಡಿಸಲ್ಲ, ಬಟ್ ನಮಗೆ ಅನ್ಸಿದೇನಪ್ಪ ಅಂದರೆ ಅಟ್ಯಾಚ್ ಬಾತ್ರೂಮ್ ಇರಲೇಬೇಕು, because ಅದು ತುಂಬ ತೊಂದರೆ ಕೊಡುತ್ತೆ ಮುಂದೆ ಹೋಗ್ತಾ ಹೋಗ್ತಾ. ಸೊ ಅದಕ್ಕೇ ಅಟ್ಯಾಚ್ ಬಾತ್ರೂಮ್ನ ಮಾಡಿಸ್ಕೊಂಡ್ವಿ ಕೆಳಗಡೆ. ಆ್ಯಂಡ್ ಈ ಒಂದು ರೂಮಲ್ಲಿ ಕೂಡ ಈ ರೀತಿಯಾಗಿ ಒಂದು ದೊಡ್ಡ ಕಿಟಕಿ ಇದೆ. ವೆಂಟಿಲೇಷನ್ ಮತ್ತು ಬೆಳಕುಗೆಲ್ಲ ಒಂದು ಸ್ವಲ್ಪನೂ ಕಡಿಮೆನೇ ಇಲ್ಲ, ಆ ಥರ ತುಂಬ ಚೆನ್ನಾಗಿದೆ.
ಇದನ್ನೆಲ್ಲ ಯಾಕೆ ಕವರ್ ಮಾಡಿಸಿಲ್ವಲ್ಲ ಹಿಂಗೆ ಬಿಟ್ಟು?
ಮಾಡಿಸ್ಬೇಕಪ್ಪ, ಅದಕ್ಕೆ ಇದು ಮಾಡ್ತಾರೆ ಅವರು. ಯಾಕೆ ಕಟ್ಟಿದ್ರು ಗೊತ್ತಿಲ್ಲ ಇನ್ನ.
ಇದ್ದು ಕಟ್ಟಿಲ್ಲ, ಮೇಲ್ಗಡೆದು ಕಟ್ಟಿಲ್ಲ.
ಹ್ಞೂ
ಇದಾದ್ಮೇಲೆ ನೆಕ್ಸ್ಟು ಮೇಸ್ತ್ರಿ ಕೆಲಸ ಮುಗೀತು, ಕಾಂಪೌಂಡ್ ಹಾಕಿಸ್ಕೋಬೇಕಾಗತ್ತೆ ನೀವು.
ಹ್ಞೂ
ಇಲ್ಲ ಹೊಂಟೋಗ್ತಾರೆ ಮೇಸ್ತ್ರಿ ಹೊಲ್ಸ್ಬಿಟ್ಟು ಪ್ಲಾಸ್ಟಿಂಗ್ಗೆ. ಆ ಪ್ಲಾಸ್ಟಿಂಗ್ ಮುಗಿದ್ಮೇಲೆ ಕಾಂಪೌಂಡ್ ಹಾಕಿದ್ರೆ ಕಾಂಪೌಂಡ್ ಪ್ಲಾಸ್ಟಿಂಗ್ ಮಾಡ್ಬಿಡ್ತಾರೆ.
ಇಲ್ಲ, ಏನೈತೆ ಅದನ್ನೆಲ್ಲ ಮಾಡ್ಬೇಕು ಯಾಕೆಂದ್ರೆ ಏನೈತೆ ಮಾಡ್ಬೇಕು.
ಹಾಂ.
ಅಯ್ಯೋ, ಹಿಂಗಿತ್ತ ಎರಡು ಸಾವಿರ ರೂಪಾಯಿ ಕೊಟ್ಟು ಕ್ಲೀನ್ ಮಾಡ್ಸಿರೋದು.
ಹ್ಞೂ ಏಕೆ
ಅಷ್ಟು ಗಲೀಜಲ್ಲ. ಈ ಎಣ್ಣೆ ಕುಡಿದು ಊಟ ತಿಂದು ಇಟ್ಟಿಗೆ ಅವು ಇವು ಎಲ್ಲ ಕಾಡು.
ಏನೇನು ನಮ್ಮ ಅಪ್ಪ ಅಮ್ಮ ಅಂತೂ ಪಾಪ ಈ ಒಂದು ಮನೆ ಕಟ್ಟೋದಕ್ಕೆ ಎಷ್ಟು ಓಡಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಸುಸ್ತಾಗಿದ್ದಾರೆ. ಇವಾಗ ಫೈನಲ್ ಸ್ಟೇಜಲ್ಲಿ ಬಂದಿದೆ ಅಲ್ವಾ, ಸೊ ಇವಾಗಂತೂ ಅಪ್ಪ ಸಾಕಪ್ಪ ಸಾಕು, ಇನ್ನು ಲೈಕ್ ಇನ್ನು ಏನು ಕೆಲಸ, ಇನ್ನೂ ಆ ಕೆಲಸ ಬಾಕಿ ಇದೆ ಈ ಕೆಲಸ ಬಾಕಿ ಇದೆ ಅಂದ್ರೂ ಸಾಕು ಅಂತ ಆ ಒಂದು ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಇವಾಗ ಕಟ್ಟಿರೋದ್ರಲ್ಲೇ ತುಂಬ ಚೆನ್ನಾಗಿದೆ, ಇಷ್ಟೇ ಸಾಕು, ಇನ್ನೇನು ಬೇಡ ಅನ್ನೋ ಥರ. Because definitely ನಿಜ ನನಗೂ ಅನ್ಸೋದೇನಪ್ಪ ಅಂದರೆ ಮದುವೆ ಮಾಡ್ಬೋದು, ಬಟ್ ಮನೆ ಕಟ್ಟೋದು ತುಂಬ ಕಷ್ಟ ಇದೆ ಗೈಸ್. ಆ್ಯಂಡ್ ಇವಾಗ ಬನ್ನಿ ಮೇಲ್ಗಡೆ ಹೋಗೋಣ. ಸೊ ಇದು ಬಂದು ಮೇಲ್ಗಡೆ ಹೋಗೋ ಒಂದು ಪಾತ್ವೆ. ಆ್ಯಂಡ್ ರೈಟ್ ಸೈಡಲ್ಲಿ ಈ ಥರ ತುಂಬ ದೊಡ್ಡ ಗೋಡೆ ಬರುತ್ತೆ ಆಯಿತಾ. ಆ ಗೋಡೆಗೆ ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಆಸೆ ಇದೆ, ನೋಡೋಣ ಫ್ಯೂಚರಲ್ಲಿ ಏನಾದರೂ ಒಂದು ಮಾಡಿಸೋಣ. ಮತ್ತು ಅಲ್ಲೊಂದು ದೊಡ್ಡದೊಂದು ಝೂಮರ್ ಹಾಕಿಸ್ಬೇಕು ಅಂತ ಎಲ್ಲ ಕೂಡ ಆಸೆ ಇದೆ. ಆ್ಯಂಡ್ ಇಲ್ಲಿ ಈ ಒಂದು ಫ್ಲೋರಲ್ಲಿ ಬಂದು ನಮಗೆ ಎರಡು ಬೆಡ್ರೂಮ್ ಸಿಗುತ್ತೆ. ಸೊ ಇದೊಂದು one bedroom with attach bathroom ಬರುತ್ತೆ. ಇದು ಕೂಡ ತುಂಬ ದೊಡ್ಡದಾಗಿದೆ ಈ ಒಂದು ಬೆಡ್ರೂಮ್. ಆ್ಯಂಡ್ ಅಟ್ಯಾಚ್ ಬಾತ್ರೂಮ್ ಕೂಡ ಒಂಥರ ಚೆನ್ನಾಗಿದೆ. ಅಂದರೆ ಒಂದು ಬಾತ್ರೂಮ್ಗೂ ಮತ್ತು ರೂಮ್ ಮಧ್ಯ ಒಂದು ಚಿಕ್ಕ ಫಾಯರ್ ಏರಿಯಾ ಥರ ಮಾಡಿದ್ದಾರೆ. ಸೊ ಸಖತ್ತಾಗಿದೆ ಈ ಒಂದು ಬಾತ್ರೂಮ್. ನಾನು ಫಿನಿಶಿಂಗ್ ಆಗಿರುವಂಥ ವ್ಲಾಗ್ ಹಾಕ್ತೀನಲ್ಲ, ಅವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಈ ಒಂದು ರೂಮ್ಗೆ ಎರಡು ಕಿಟಕಿ ಇದೆ. ಸೊ ವೆಂಟಿಲೇಷನ್ ಅಂತೂ ಸಖತ್ತಾಗಿ ಬರುತ್ತೆ. ಆ್ಯಂಡ್ ಈ ಒಂದು ಚಿಕ್ಕದಾಗಿ ನೋಡ್ತಾ ಇದ್ದೀರಲ್ಲ, ಸೊ ಇದು ಬಂದು ಸೆಪ್ರೇಟ್ ಬಾತ್ರೂಮ್ನ ಕೊಟ್ಟಿದ್ದೀವಿ. Because by chance ಯಾರಾದರೂ ಗೆಸ್ಟ್ ಬಂದರು ರೂಮಲ್ಲಿ ಯಾರಾದರೂ ಇದ್ರೂ ಕೂಡ ಒಂದು ಬಾತ್ರೂಮ್ ಇರಬೇಕಲ್ವ, ಕಾಮನ್ ಬಾತ್ರೂಮ್ ಥರ. ಸೊ ಆ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಇದೊಂದು ರೂಮ್, ಸೊ ಮಾಸ್ಟರ್ ಬೆಡ್ರೂಮ್ ಮೇಲ್ಗಡೆ ಬರುವಂಥ ಒಂದು ರೂಮ್ ಅದು. ಆ್ಯಂಡ್ ಅಲ್ಲಿ ಅದಕ್ಕೆ ಅಟ್ಯಾಚ್ ಬಾತ್ರೂಮ್ ಇಲ್ಲ, ಅದಕ್ಕೆ ಈ ಥರ ಕಾಮನ್ ಬಾತ್ರೂಮ್ ಪಕ್ಕಾನೇ ಕೊಟ್ಟಿರೋದು. ಆ್ಯಂಡ್ ಇದು ಬಂದು ವರಾಂಡ, ಫ್ರಂಟಲ್ಲಿ ಒಂದಿಷ್ಟು ದೊಡ್ಡ ಜಾಗ. ತುಂಬ ಆ್ಯಕ್ಚುಲಿ ಇದು ನೋಡೋದಕ್ಕೆ ಇವಾಗ ಇಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು, ಬಟ್ ಇವಾಗ ಫಿನಿಶಿಂಗ್ ಆದಮೇಲೆ ನಮಗೆ ಗೊತ್ತಾಗ್ತಿದೆ ಎಷ್ಟು ದೊಡ್ಡ ಜಾಗ ಇದೆ ಅಂತ. ಸೊ ಈ ರೀತಿಯಾಗಿ ಫುಲ್ ದೊಡ್ಡ ಜಾಗ. ಆ್ಯಂಡ್ ಮೇಲ್ಗಡೆ ಇವಾಗ ಮೋಲ್ಡ್ ನಡೀತಾ ಇದೆ. ಸೊ ಇದು ಬೇಸಿಕಲಿ ಬಂದು ನಮ್ಮ ಸೆಕೆಂಡ್ ಫ್ಲೋರ್ ಮೋಲ್ಡ್ ದಿವಸ ನಾವು ಬಂದಿದ್ವಿ. ಸೊ ಅವತ್ತಿಂದ ಒಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಸೊ ಮೇಲ್ಗಡೆ ಎಲ್ಲ ಎಲೆಕ್ಟ್ರಿಕ್ ಪಾಯಿಂಟ್ಸ್ ಕೊಡೋದು ಮತ್ತು ಅದು ಇದು ಎಲ್ಲ ತುಂಬ ಕೆಲಸ ಇರುತ್ತಲ್ಲ, ಸೊ ಆ ಕೆಲಸನೇ ಮುಗಿಸ್ಕೋತಾ ಇದ್ರು.
ಓಪನ್ ಆಗಿಲ್ವ ಯಾಕೋ ಹಾಲಿಗೆ ಒಂಥರ ಫುಲ್ ಆಕ್ಸೆಸ್ ಹಿಂಗೆ.
ಅದೇ ಓಪನ್ ಕಿಚನ್ ಥರನೇ.
ಹೆಂಗೆ ಒಟ್ಟಾಗಿಟ್ಟ ಎಲ್ಲ ಹಂಗೆ ಹಂಗೆ ಕಾಣಿಸಲ್ವಾ?
ಹಂಗೆ ಕಾಣಕ್ಕೆ ಬಿಟ್ಟಿರೋದು.
ಏಕೆ ಅಟ್ಲೀಸ್ಟ್ ನಮ್ಮನೆ ಕಿಚನ್ ಥರ ಇಡಬೇಕಿತ್ತು ಕೋರಮಂಗ್ಲದು. ಅದು ಹಿಡನ್ ಥರನೂ ಇದೆ, ಓಪನ್ ಥರನೂ ಇದೆ.
ಇದು ಇದು ಮಾಡಿಸ್ಕೋಬೋದಲ್ಲಿ ಇದು ಆಫು.
ಹ್ಞೂ ಮಾಡಿಸ್ಕೋಬೋದು. ಮಾಡಿಸ್ಕೊಂಡು ಈ ಥರ ಹಿಂಗೆ ಗ್ರಿಲ್ ಥರ ಮಾಡಿಕೊಂಡು ಸಖತ್ತಾಗಿ ಕಾಣುತ್ತೆ.
ಒಂದೆರಡು ಚೇರ್ ಕೋರ್ಮದ ಜೆ ಪಿ ನಗರ ಚೇರ್ ಥರ ಹಿಂಗೆ ಕೊಡ್ತಾರಲ್ಲ ಬ್ರೇಕ್ಫಾಸ್ಟ್ ಕೌಂಟರು,
ಹ್ಞೂ ಬೇ ಅದೇ ಬ್ರೇಕ್ಫಾಸ್ಟ್ ಕೌಂಟರ್ ಮಾಡ್ಕೋಬೋದು.
ಹಿಂಗೆ ಇಲ್ಲಿ
ಹ್ಞೂ
ಚೆನ್ನಾಗಿ ಕಾಣಿಸುತ್ತೆ. ಬ್ರೇಕ್ಫಾಸ್ಟ್ ಕೌಂಟರ್ ಆಗುತ್ತೆ, ಇಲ್ಲಿ ಡೈನಿಂಗ್ ಏರಿಯಾನೂ ಆಗುತ್ತೆ.
ಇದು ಅರೆ ಏಕ ಇಲ್ಲಿ ಗೋಡೆ ಹಾಕಿದ್ರೆ ಏಕ ಚಿಕ್ಕದಾಗಿ ಹಾಕ್ಬೇಕಾ?
ಹಾಕ್ಬೇಕು. ಆ ಸ್ಲ್ಯಾಬ್ ಹಾಕ್ಬೇಕು ಅದಕ್ಕೆ.
ಅದೇ ಕೋರಮಂಗಲ ಕೋರಮಂಗಲ ಥರ.
ಆ ಸ್ಲ್ಯಾಬ್ ಬರುತ್ತಲ್ಲ ಅಂಕಲ್.
ಅದೇ ಬ್ರೇಕ್ಫಾಸ್ಟ್ ಕೌಂಟರು ಅರುಣ್.
ಇಲ್ಲ, ಹೇಳ್ ಇಲ್ಲಿ ಮಾಡಿಸ್ಬೇಕು ಅದನ್ನ. ಇವಾಗ ಎರಡು ಥರ ಒಂದು ನಿಮಗೆ ಓಪನ್ ಡೈನಿಂಗ್ ಹಾಲ್ ಬೇಕಂತಂದ್ರೆ ಇದು ಹಾಕ್ಸ್ಬಾರ್ದು, ನೋ ದೊಡ್ಡದು ಪರವಾಗಿಲ್ಲ.
ಹಾಂ,
ಹಾಕ್ಸಂದ್ರೆ ಹಾಕ್ಸ್ಬಿಡೋದು, ಮೂರು ಅಡಿದು ಒಂದು ಹಾಕ್ಸ್ಬೇಕು.
ಅದೇ ಒಂದು ಮೂರು ಅಡಿದು ಹಾಕ್ಸ್ಬಿಟ್ಟು ಅದೇ ಬ್ರೇಕ್ಫಾಸ್ಟ್ ಕೌಂಟರ್ ಥರ.
ಹ್ಞೂ
ಇಲ್ಲ, ಗೋಡೆಯಲ್ಲಿ ಬರುತ್ತೆ.
ಏ ಅದು ಇಂಟೀರಿಯರ್ ವುಡ್
ಅದು ಗೋಡೆ ಅಲ್ಲ ಅದು. ಅಂದರೆ ಸೈಡ್ ಗೋಡೆ ಹೆಚ್ಚಿದ್ದಾರೆ, ಒಳಗಡೆ ಎಲ್ಲ ಅದು ಕಬೋರ್ಡ್ ಎಲ್ಲ ಮಾಡ್ಸಿರೋದು.
ಹಾಂ, ಅದು ಕಬೋರ್ಡೆಲ್ಲ.
ಇಲ್ಲಿ ಬೇಕು, ಇಲ್ಲಿ ನಾರ್ಮಲ್ ಸಿಸ್ಟರ್. ಆ ಕಡೆ ಒಂದು ಸ್ಲ್ಯಾಬ್ ಬರುತ್ತೆ, ಈ ಕಡೆ ಒಂದು ಸ್ಲ್ಯಾಬ್ ಬರುತ್ತಾ, ಅಲ್ಲಿ ಎಷ್ಟೇ ಹಚ್ತಾರೆ ಸ್ಲ್ಯಾಬ್ ಹಾಕಿ ಅಲ್ಲಿ ಗೋಡೆ ಕಟ್ಟೆ ಕಟ್ಟಬೇಕು.
ಹ್ಞೂ ಹ್ಞೂ
ಈ ಒಳಗಡೆನೂ ನೀವು ಗೋಡೆ ಹಾಕ್ಸ್ಬೇಕಾ, ಇಂಟೀರಿಯರ್ ಮಾಡಿಸ್ಬೇಕಾ ಅಂತ ಯೋಚನೆ ಮಾಡಿ.
ಈಗ ಹಿಂಗೆ ಬರಲ್ವ ಅದು? ಹಿಂಗೆ ಹಿಂಗೆ ಬರಲ್ವಾ?
ಹಂಗೆ ಎರಡು ಥರ ಅಂಕಲ್, ಹಂಗೆ ಬೇಕಾ ಹಿಂಗೆ ಬೇಕಾ ಯೋಚನೆ ಮಾಡಿಲ್ಲ, ಪೂರ್ತಿ ಬೇಕಾ ಯೋಚನೆ ಮಾಡಿ.
you
ಇವಾಗ ಇವರೆಲ್ಲ ಪ್ರಕಾರ ಪೂರ್ತಿ ಮಾಡಿಸ್ಬೇಕು ನಾವು
ಪೂರ್ತಿ ಮಾಡಿಸ್ಬೇಕಂದ್ರೆ ಕೋರಮಂಗಲ ಥರ.
ಕೋರಮಂಗಲ ಥರ.
ಹ್ಞೂ.
ಬಟ್ ಅವಾಗ ಸ್ವಲ್ಪ ಈ ಚಿಕ್ಕದಾಗ್ಬಿಡುತ್ತೆ ಲುಕ್ ಲುಕ್
ಏನು ಚಿಕ್ಕದಾಗಲ್ಲ, ಸಾ ತುಂಬ ಕರೆಕ್ಟಾಗೇ ಬರುತ್ತೆ.
ಈ ಹಾಲ್ ಆಕ್ಚುಲಿ ಹಾಲು ಟೈಲ್ಸ್ ಹಾಕಿದ್ಮೇಲೆ ಸಕ್ಕತ್ತಾಗ ಕಾಣ್ತದೆ.
ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಇಲ್ಲ, ಇವಾಗಲೇ ನಿಂತ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಗೊತ್ತಾ ಮನೆ.
ಸಕ್ಕ ದೊಡ್ಡದು, ಹೌದು.
ಹೌದು.
ಕಪಾಡೆ ಮಸ್ತಾಗಿ ಕಾಣಿಸ್ತಿದೆ.
ಅಲ್ಲ, ಹಿಂಗೆ ಬ್ರೇಕ್ಫಾಸ್ಟ್ ಕೌಂಟರ್ ಥರ ಕೊಟ್ಬಿಟ್ಟು ಅದೇ ಬರುತ್ತಲ್ಲ ಅರುಣ್ ಇವಾಗ, ಅದೇ
ಹ್ಞೂ ಹ್ಞೂ
ಈಗ ಈ ದೇವಸ್ಥಾನದ ಇದು ಮೇಲ್ಗಡೆ ಏನು ಮಾಡಿಸ್ತೀರಾ?
ಸ್ವಲ್ಪ
ಗ್ಲಾಸ್ ಇಲ್ಲ ಗೋಪುರ, depend on
ಮ್ಯಾ ಗೋಪುರ glass ಅಲ್ಲ
ಗೋಪುರ ಗೋಪುರ mummy ಮಮ್ಮಿಗೆ ಗೋಪುರ ಇಷ್ಟ, ಸೊ ಗೋಪುರ
budget, depend on budget.
ರೀ, ಗೋಪುರ ಎಲ್ಲ ಹೈಟ್ ಚಿಕ್ಕದಾಗಿಲ್ವಾ?
ಮಾಡ್ಸಿದ್ದು. ಇಲ್ಲ ಅಷ್ಟೇ.
ಅಷ್ಟೇ.
ಗೋಪುರ ಅಂದ್ರೆ ಹೇಗಿದೆ?
ಹಿಂಗೆ
ಮಂಟಪ ಅಂಕಲ್ ಹಿಂಗೆ.
ನಮ್ ದೇವ್ರ ಮನೆದು
ಅದು ಬೇಡ,
ಏ ಸಖತ್ತಾಗಿ ಕಾಣುತ್ತೆ ಹೋಗು.
ಅದೇನು
ನಿಂಗೆ ನೀನು ನೋಡಿಲ್ಲ, ಅದಕ್ಕೆ ನಿಂಗೆ ಗೊತ್ತಿಲ್ಲ.
ಹಂಗೆ ಬೇಡ. ಕುಮಾರಣ್ಣ ಮನೇಲಿ ಐತಲ್ಲ, ಹಂಗೆ ಮಾಡ್ಸೋಣ.
ಎಲ್ಲಿ
ಅವ್ರದ್ದು ಫುಲ್ ಉಡ್ಡದು, ಅದು ಹೆವಿ ಕಾಸ್ಟ್ಲಿ.
ಫುಲ್ ಉಡ್ಡೋದು, ಭಾರಿ ದುಬಾರಿ.
ಹಾಂ,
ಗೋಪುರ ಅಂದರೆ ಅದು ಪ್ಲೈವುಡಲ್ಲಿ ಮಾಡಿಬಿಡ್ತಾರೆ.
ಇಲ್ಲಿ ಫ್ರಂಟ್ ಸೈಡಲ್ಲಿ, ಇಲ್ಲಿ ಇಲ್ಲಿ ಅವಕ್ಕೆಲ್ಲ ರೆಡಿಮೇಡ್ ರೆಡಿಮೇಡ್ ಸಿಗುತ್ತೆ.
ಅದೇ ಫ್ರಂಟ್ ಸೈಡಲ್ಲಿ ಅದು ಅಷ್ಟಲಕ್ಷ್ಮಿದು ಹಾಕ್ಸ್ಕೋಬೋದು, ಚೆನ್ನಾಗಿ ಕಾಣುತ್ತೆ.
ಹ್ಞೂ, ಇಲ್ಲ ಮರದ್ದೆಲ್ಲ ಫುಲ್ ಮರದ ಇದು ಮಾಡ್ಸೋದು.
ಒಂದೆರಡು ಪಿಜ್ಜಾ ಅಂಗಡಿ ಹಾಕೋಣ ಅಂಕಲ್, ಚೆನ್ನಾಗಿ ದುಡಿಯೋಣ, ಮಾಡೋಣ ಬನ್ನಿ.
ಏ ಅಮ್ಮ, ನಾನು ಪಿಜ್ಜಾ ಗಡಿ
ಒಟ್ನಲ್ಲಿ ಅರುಣ್ ಹಿಂಗೆ ಹಿಂಗೆ ಬಂದಮೇಲೆ ಅದು ಹಿಂಗೆ ಬರುತ್ತಲ್ಲ ಹಿಂಗೆ ಸೀಲಿಂಗಿಂದ ಒಂದು ಹಿಂಗೆ ರಾಡ್ಸು ಒಂದು ಸ್ವಲ್ಪ ಚೆನ್ನಾಗಿ ಒಂಥರ ಅಟ್ರಾಕ್ಟಿವ್ ಆಗಿ ಇಂಟೀರಿಯರ್.
ಹ್ಞೂ ಹ್ಞೂ ಅದು ಇಂಟೀರಿಯರ್, ಅದು ಇಂಟೀರಿಯರ್ ಏನಿಲ್ಲ, ಸ್ಲ್ಯಾಬ್ ಹಾಕ್ಸ ಹಾಕ್ಸೋಣ.
ಬಟ್ ಆದಷ್ಟು ಏನೇನು ಸಿವಿಲಲ್ಲಿ ಮಾಡಿಸ್ಕೊಳಕ್ಕಾಗುತ್ತೋ ಸಿವಿಲಲ್ಲಿ ಮಾಡಿಸ್ಕೊಳ್ಳೋಣ.
ಪ್ಲಾಸ್ಟಿಂಗ್ ಇವಾಗ ಅದೇ ಕ್ವಶನ್ ಏನಂತಂದ್ರೆ ಸ್ಲ್ಯಾಬ್ ಹಾಕ್ಸ್ಬೋದು, ಈ ಕೆಳಗಡೆ ಕಬೋರ್ಡಲ್ಲಿ ಇಂಟೀರಿಯರ್ ಬರುತ್ತೆ.
ಹಾಂ
ಅದು ಬೇಡ ಅಂತಂದ್ರೆ ಮುಂದೆ ಗೋಡೆ ಹಾಕ್ಸ್ಬಿಡೋಣ, ಹಿಂದೆ ನೀವು ಮಾಡಿಸ್ಕೊಳ್ಳಿ.
ಹಿಂದ್ಗಡೆ ಕಿಚನ್ ಬೇಕಾಗಿತ್ತಿಲ್ಲ. ನೀವು ನಾವು ನಿಮ್ಮ ಅಮ್ಮ ಐತೆ, ಅಮ್ಮ ಅಮ್ಮ ಅದು ಸುಮ್ಮನೆ ಬಿಡ್ಕೊಂಡು.
ಸರಿ ಬನ್ನಿ.
ಮಮ್ ಬಾಯ್ಲಿ ಮಮ್ಮಿ, ಒಂದು ನಿಮಿಷ ಒಂದು ನಿಮಿಷ ಬಾರಮ್ಮಿ.
ಅರುಣ್ ಅವರೇ ಇಲ್ಲಿ ಬನ್ರಿ, ಇಲ್ಲಿ ಬನ್ನಿ ಇಲ್ಲಿ.
ಮಮ್ಮಿ ಬಾಯ್ಲಿ ಒಂದು ನಿಮಿಷ.
ಏನು? ಹಾಂ,
ಇದು ಡೋರ್ ತಾನೇ ಇದು?
ಹ್ಞೂ ಏ ಅದು ಕಿಟಕಿ ಅದು.
ಏಯ್ ಇದು ಪ್ಲೈ, ಇದು ಒಳಗಡೆ ಡೋರ್ ಇರೋದು.
ಅಲ್ಲ ಅಲ್ಲ, ಮೇನ್ ಡೋರ್ ಇಷ್ಟೇನಾ ಬರೋದು?
ಇಲ್ಲ, ಇದನ್ನ ಹೊರಗಡೆ ಹೋಗುತ್ತೆ, ಇದು ಇಷ್ಟು ಇಲ್ಲಿ ಬರುತ್ತೆ, ಇದು ಸ್ವಲ್ಪ ಹೊರಗಡೆ ಹೋಗುತ್ತೆ, ಕವರ್ ಮಾಡ್ಬೋದಾ?
ಹಿಂಗೆ ನಿಂತ್ಕೊ ಹಿಂಗೆ. ಡ್ಯಾಡಿ ನೀನು ನಿಂತ್ಕೊ ಬಾಯ್ಲಿ.
ಸ್ವಲ್ಪ ಅಲ್ಲಿ ಹೋಗುತ್ತೆ.
ಡ್ಯಾಡಿ ಮಮ್ಮಿ ಜೊತೆ ನಿಂತ್ಕೊ ಬಾಯ್ಲಿ ಡ್ಯಾಡಿ.
ಹ್ಞೂ,
ಸೆವೆನ್ ಫೀಟ್ ಮಾಡ್ಸೋಣ ಅಂತಿದ್ದೀನಿ. ಸಿಕ್ಸ್.
ಮಮ್ಮಿ ಡ್ಯಾಡಿ ಹೇಗೆ ಅನಿಸ್ತಾ ಇದೆ ನಿಮ್ಮ ಮನೆ ನೋಡ್ತಾ ಇದ್ರೆ?
ಇದೆ.
ಹೆಂಗ್ ಅನಿಸ್ತಿದೆ?
ಮತ್ತೆ ಸಿಕ್ಸ್ ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ ಸಿಕ್ಸ್.
ತೃಪ್ತಿ, ಸಮಾಧಾನ.
ಆಕ್ಚುಲಿ ಇದು ಇದು ಎತ್ಬಿಡಿ.
ತೃಪ್ತಿ ಸಮ. ಡ್ಯಾಡಿ ನೀನು ಹೇಳಿ ಡ್ಯಾಡಿ, ನಿಂಗೆ ಹೆಂಗ್ ಅನಿಸ್ತಾ ಇದೆ?
ಇನ್ನೂ ಗೃಹಪ್ರವೇಶ ಆಗಬೇಕು, ಇನ್ನೂ ಕೆಲಸ ಆಗಬೇಕು, ಅವಾಗ ಇನ್ನೂ ಆಗುತ್ತೆ. ಇವಾಗಲೂ ಓಕೆ, ಸಮಾಧಾನ.
ಮೇಡಮ್, ಅದನ್ನ ನೀವು ಇದು ಏನಂತಾರೆ ಮೇಲೆ ಲಿಂಟಲ್, ಅದನ್ನ ಏಟ್ ಫೀಟಿಗೆ
ಗ್ರೂಪ್ ಡ್ಯಾಡಿ ನೀನು ಹೇಳಿ ಡ್ಯಾಡಿ ಏನಾದ್ರು ಎರಡು ಮಾತು.
ಏನಲ್ಲಿ
ಮಾಡ್ತಾರೆ.
ನಿಂಗೆ ಹೆಂಗ್ ಅನಿಸ್ತಿದೆ ನಿಮ್ಮ ಮನೆ ನೋಡ್ತಾ ಇದ್ರೆ?
ಡ್ಯಾಡಿಗ್ ಮಾತೇ ಬರ್ತಾ ಇಲ್ಲ.
ಮಾತೇ ಬರ್ತಾ ಇಲ್ವ ನಿಂಗೆ? ನಿನ್ನ ಮನೆ, ನಿನ್ನ ಹಾಗೂ ನಿನ್ನ
ಡ್ಯಾಡಿ ನಮ್ಮ ಮನೆ,
ನಿಮ್ಮ ಮನೆ,
ನಮ್ಮ ಮನೆ.
ನಮ್ಮ ಮನೆ, ನಮ್ಮ ಮನೆ, ನಮ್ಮ ಮನೆ.
ನಿಮ್ಮ ಮನೆ
ಫಸ್ಟ್ ನೀನು ಮತ್ತೆ ನಿನ್ನ ಹೆಂಡತಿ ಮನೆ, ಆಮೇಲೆ ನಾವು.
ಜಾಗ ಇಷ್ಟ ಐತೆ ಮೇನ್ ಡೋರು, ಇಷ್ಟ ಐತೆ ಮೇನ್ ಡೋರು.
ಆಮೇಲೆ ನಮ್ಮ ಯಜಮಾನ್ರು, ಆಮೇಲೆ
ಹಾ, ನಾನು ಅದಕ್ಕೆ ಏಯ್ಟ್ ಫೀಟ್ ಹೋಗೋಣ ಅಂತ ಇದ್ದೀನಿ ನಾನು.
ಇನ್ನೊಂಚೂರು. ಬಟ್ ನಂಗೆ ಇದ್ರ ಹೊಸ್ಲು ಸಖತ್ ಇಷ್ಟ ಆಯ್ತು. ಹೊಸ್ಲು ಇದೇ ರೀತಿಯಾಗಿ ಬರ್ಬೇಕು ದೊಡ್ಡದಾಗಿ. ನೀನ್ ಹೇಳೆ, ನಿಂಗೆ ಹೆಂಗ್ ಅನಿಸ್ತಿದೆ?
ತುಂಬಾ ಖುಷಿ ಆಗ್ತಾ ಇದೆ. ನಾ ಅಪ್ಪ ಅಮ್ಮ ಆ, ನಾ ಅಪ್ಪ ಅಮ್ಮ ಪಡೆದಿರೋ ಒಂದು ಇದು ಏನಂತಾರೆ,
ಅವರ ಕಷ್ಟದ ಫಲ ಇದು.
ಅವ್ರ ಕಷ್ಟದ ಫಲ.
ಭೂವ ಭೂವರ್ಣ.
ತಿಂದ ಪಡೆದಿರೋ ಅಲ್ಲ.
ಫಲ.
ಅಲ್ಲ, ಅವ್ರ ಆಶೀರ್ವಾದ, ಇವ್ರ ಕಷ್ಟ ಒಂದು ಪ್ರತಿಫಲ ಕೊಟ್ಟಿದೆ.
ಆಶೀರ್ವಾದ.
ಸೊ ತುಂಬಾ ಖುಷಿ ಆಗ್ತಾ ಇದೆ.
ಎಸ್,
ಈ ಏಜ್ ಅಲ್ಲೂ ಅವ್ರು ಇದು ಮಾಡಿದಾರಲ್ಲ, ಪ್ರೌಡ್.
ಹಲೋ,
Proud moment.
ಯಾವುದು?
ನಿನ್ಗೆ ಹೇಗೆ ಅನಿಸ್ತಿದೆ?
ಏಕೆ?
ನಿನ್ಗೆ ಹೇಗೆ ಅನಿಸ್ತಿದೆ?
ಖುಷಿ ಅನಿಸ್ತಾ ಇದೆ, ಒಂದು ಪ್ರೌಡ್ ಮೂಮೆಂಟು. ಆಬ್ವಿಯಸ್ಲಿ ಇದು ಲಚ್ಚು ಹೇಳೋ ಥರ ಈ ಈ ಏಜಲ್ಲಿ ಮುಗಿಲಿ.
ಅವನ್ ಕೆಲಸ ಮಾಡು, ಅದು ತಂದೆ ಇದ್ದಲ್ಲ ತಂದೆ ಒ- ಒಳಗಡೆ ಇದು ಅರ್ಥಿಂಗು.
ಓಕೆ ಗೈಸ್, ನೋಡಿದ್ರಲ್ಲ, ಸೊ ಇದಷ್ಟು ಬಂದು ನಮ್ಮ ಮನೆ ಈ ರೀತಿಯಾಗಿ ಕಟ್ಟಿ ನಿಂತಿದೆ. ಆ್ಯಂಡ್ ನಮ್ಮ ಅಪ್ಪ ಅಮ್ಮ ಮುಖದಲ್ಲಿ ಆ ಒಂದು ಸಂತೋಷ ಮತ್ತು ಅದೊಂದು ಒಂದು ಸಮಾಧಾನ ಅನ್ನೋದು ನೋಡಿದ್ರೆ ತುಂಬಾ ಜಾಸ್ತಿ ಖುಷಿಯಾಗುತ್ತೆ. ಇನ್ಫ್ಯಾಕ್ಟ್ ಇವಾಗಂತೂ ಇನ್ನೂ ಜಾಸ್ತಿ ಖುಷಿಯಾಗುತ್ತೆ, because almost ಮನೆ ಕಂಪ್ಲೀಟ್ ಆಗ್ತಾ ಇದೆ ಅಲ್ವಾ. ಸೊ ಇವಾಗ ಹೇಗಿದೆ ಅಂದರೆ ಅವರ ಲೈಕ್ ಅವ್ರಿಗೆ ಹೇಗೆ ಅನಿಸ್ತಿದೆ ಅಂದರೆ, ಸಾಕು ಇವಾಗ ಎಷ್ಟು ಮಾಡಿದೀವೋ ಅಷ್ಟಕ್ಕೆ ನಮಗೆ ತುಂಬ ತುಂಬ ತೃಪ್ತಿ ಇದೆ, ಇನ್ನೂ ಜಾಸ್ತಿ ಇನ್ನೂ ಅದು ಮಾಡಿಸಿ ಇದು ಮಾಡಿಸಿ ಅಂತ ಯಾರಾದರೂ ಹೇಳಿದಾಗ ಇಲ್ಲ ಸಾಕು ಅನ್ನೋ ಒಂದು ಮಟ್ಟಿಗೆ ಬಂದುಬಿಟ್ಟಿದೆ. Because ತುಂಬ ಕೆಲಸ ಇರುತ್ತೆ ಆ ಕೆಲಸ. ಆ್ಯಂಡ್ ಎರಡೂ ಕಡೆ ಬ್ಯಾಲೆನ್ಸ್ ಮಾಡಿ ಇಷ್ಟೆಲ್ಲನೂ ಕೂಡ ಮುಗಿಸ್ಕೊಂಡಿದ್ದಾರೆ. ಸೊ ನಮಗೂ ಕೂಡ ತುಂಬ ಜಾಸ್ತಿ ಖುಷಿ ಮತ್ತು ಒಂಥರ ಪ್ರೌಡ್ ಅಂತಲೇ ಹೇಳ್ಬೋದು. ನಮ್ಮ ಅಪ್ಪ ಅಮ್ಮನ ನೋಡಿದ್ರೆ ತುಂಬ ಪ್ರೌಡ್ ಅನಿಸುತ್ತೆ ಮತ್ತು ಅವರಿಂದ ತುಂಬಾ ಜಾಸ್ತಿ ಕಲ್ತಿದ್ದೀವಿ ನಾವು. ನಮ್ಮ ಲೈಫಲ್ಲಿ ಪ್ರಾಬ್ಲಮ್ ನಾವು ಇರೋ ತನಕ ಇನ್ನೂ ಕಲಿತಾನೇ ಇರ್ತೀವಿ ಅನಿಸುತ್ತೆ. ಸೊ ಎಸ್ ಗೈಸ್, ಇದಷ್ಟು ಬಂದು ನಮ್ಮ ಮನೆ ಹೀಗಿದೆ ನೋಡಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಯಿತಾ ನಿಮಗೆ ಅಂತ ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಆ್ಯಂಡ್ ಮತ್ತೆ ಇನ್ನೂ ಒಳ್ಳೊಳ್ಳೆ ವ್ಲಾಗ್ಸ್ ಬರೋದಿದೆ, ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಆ್ಯಂಡ್ ಆದಷ್ಟು ಬೇಗನೆ ಗೃಹಪ್ರವೇಶದ ಡೇಟ್ನ ಕೂಡ ರಿವೀಲ್ ಮಾಡ್ತೀವಿ. ಸೊ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ ಮತ್ತು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರೂ ಸಪೋರ್ಟ್ ಇಲ್ಲ ಅಂದರೆ ಲೈಕ್ ನಿಜ ಹೇಳಬೇಕು ಅಂದರೆ ಆ ಒಂದು ಲೈಕ್ಸ್ ಮತ್ತು ಕಾಮೆಂಟ್ಸ್ ಎಲ್ಲ ಅಂತ ಅಂದರೆ ತುಂಬಾ ಬೇಜಾರಾಗುತ್ತೆ. ಸೊ ಪ್ಲೀಸ್ ನಿಮ್ಮ ಸಪೋರ್ಟ್ ನೀವು ಮಾಡೋದು ನಮಗೆ ನಿಮ್ಮ ಲೈಕ್ಸ್ ಹಾಗೂ ಕಾಮೆಂಟ್ಸ್ ಮೂಲಕ. ಸೊ ಪ್ಲೀಸ್ ಲೈಕ್ ಹಾಗೂ ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.